Challenging star Darshan ಅವರು 47ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ.
ದಯವಿಟ್ಟು ಯಾರು ಕೈ ಹಿಡಿಬಾರ್ದಣ್ಣ,
ಈ ಹಿನ್ನೆಲೆಯಲ್ಲಿ ಈ ವರ್ಷ ಅವ್ರದ್ದು ಒಂಥರ ಬಿಗ್ ಜರ್ನಿ ಅಂತಾನೆ ಹೇಳ್ಬೋದು.
ದಯವಿಟ್ಟು ಯಾರು ಕೈ ಹಿಡಿದಳಿಬಾರ್ದು.
ಯಾಕಂತ ಹೇಳಿದ್ರೆ ಈ ವರ್ಷ ಡಬಲ್ ಧಮಾಕ, 25 ವರ್ಷದ ಸಂಭ್ರಮ ಕೂಡ ಅವರು ಸಿನಿಮಾ ಇಂಡಸ್ಟ್ರಿಗೆ.
ಊಟದ ವ್ಯವಸ್ಥೆ ರೆಡಿ ಇದೆ. ಬಂದಂತ ಅಭಿಮಾನಿಗಳೆಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು.
ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಅವರ ಮನೆಯ ಬಳಿ ಬಂದು ಅವರಿಗೆ ವಿಶೇಷವಾಗಿ ವಿಶ್ ಮಾಡೋದ್ರ ಮೂಲಕ ತಮ್ಮ ಅಭಿಮಾನವನ್ನ ತೋರ್ತಾ ಇದ್ದಾರೆ.
ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ ಅಣ್ಣ. ಯಾರು ಕೂಡ ಕೈ ಹಿಡಿದಳಿಬಾರ್ದು ದಯವಿಟ್ಟು. ಫೋನ್ ಇಡಿ, ಫೋನ್ ಇಡಿ, ಫೋನ್ ಇಡಿ. ದಯವಿಟ್ಟು ಕೈ ಹಿಡಿದಳಿಬಾರ್ದು, ಯಾರು ಕೂಡ
ನಿನ್ನೆ ಮಧ್ಯರಾತ್ರಿಯಿಂದಲೂ ಕೂಡ ಅಭಿಮಾನಿಗಳ ಜೊತೆ darshan ಅವರು ಕಾಲವನ್ನ ಕಳೀತಾ ಇದ್ದಾರೆ.
ಕೈ ಹಿಡಿದಳಿಬಾರ್ದು. ಅಭಿಮಾನಿಗಳು ವಿನಂತಿ, ದಯವಿಟ್ಟು ಫೋನ್ ಬಿಟ್ಟು ಬೇಗ ಬೇಗ ಬನ್ನಿ ಅಣ್ಣ, ಬನ್ನಿ ಬನ್ನಿ.
ಸೊ ಇಲ್ಲಿ ಗಮನಿಸಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ.
ಜೈ ಡಿ ಬಾಸ್, ಜೈ D boss, ಜೈ D boss, ಜೈ D boss, boss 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 boss, ಜೈ D boss, D boss, D boss,
ಜೈ D boss, ಜೈ D boss,
challenging star, ಜೈ D boss, ಜೈ D boss, ಜೈ D boss, ಜೈ D boss, ಜೈ D boss,
ಜೈ D boss,
S, ಗಮನಿಸಬಹುದು, ಬೇರೆ ಬೇರೆ ಅಂದ್ರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಜೊತೆಗೆ ಹೊರ ರಾಜ್ಯಗಳಿಂದಲೂ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಇವತ್ತು ಬಂದಿದ್ದಾರೆ. ಸೊ ಇವತ್ತು ಸಂಜೆಯವರೆಗೂ ಕೂಡ darshan ಅವರು ಅಭಿಮಾನಿಗಳ ಜೊತೆ ಟೈಮನ್ನ ಸ್ಪೆಂಡ್ ಮಾಡ್ತಾರೆ. ನಿನ್ನೆ ರಾತ್ರಿಯಿಂದಲೂ ಕೂಡ ಅಭಿಮಾನಿಗಳ ಜೊತೆನೇ ಇದ್ದಾರೆ. ಇವತ್ತು ಸಂಜೆವರೆಗೂ ಕೂಡ ಅಭಿಮಾನಿಗಳ ಜೊತೆನೆ ಟೈಮ್ ಸ್ಪೆಂಡ್ ಮಾಡೋದಾಗಿ ಹೇಳ್ಕೊಂಡಿದ್ದಾರೆ. ಸೊ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬರೋ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು ಅಂತ ಹೇಳಿ ಪೊಲೀಸ್ ಭದ್ರತೆ ಕೂಡ ಇದೆ. ಜೊತೆಗೆ ಒಂದು ರೀತಿಯಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಬಂದವರೆಲ್ಲರೂ ಕೂಡ ಸುರಕ್ಷಿತವಾಗಿ ಹೋಗ್ಬೇಕು, ಯಾವುದೇ ರೀತಿಯ ಅವಘಡಗಳು ಆಗಬಾರ್ದು ಅಂತ ಹೇಳಿ ಸಾಕಷ್ಟು ರೀತಿಯಲ್ಲಿ ಪ್ಲಾನ್ ಅನ್ನ ಮಾಡಿ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಗಮನಿಸಬಹುದು, ಬೇರೆ ಬೇರೆ ಭಾಗಗಳಿಂದ ಅಭಿಮಾನಿಗಳು ಬಂದಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ.
D ಬಾಸ್ಗೆ ಜೈ ಡಿ ಬಾಸ್, ಜೈ ಡಿ ಬಾಸ್, ಗುಲ್ಬರ್ಗ ಜಿಲ್ಲೆ ವತಿಯಿಂದ D boss, ಜೈ D boss, happy birthday boss,
ಜೈ ಡಿ ಬಾಸ್!
ಜೈ D boss,
ಜೈ D boss, D boss, ಜೈ D boss, D boss,
ಜೈ D boss, boss boss D boss, boss boss.
S, ಇಲ್ಲಿ ಗಮನಿಸಬಹುದು, ಅಭಿಮಾನಿಗಳನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರಿ. ಎಲ್ಲಿಂದ ಬಂದಿದ್ದೀರಿ?
ಅಭಿಮಾನಿ, ಒಳ್ಳೇದಾಗ್ಲಿ. ಜೈ ಡಿ ಬಾಸ್. ಉತ್ತರ ಕರ್ನಾಟಕ ಯಾದಗಿರಿಯಿಂದ ಬಂದ, 600 ಕಿಲೋಮೀಟರ್ ಇಂದ ಬಂದದ್ದು. ಜೈ D
boss, boss D boss, ಜೈ ಡಿ ಬಾಸ್,
ಜೈ ಡಿ ಬಾಸ್. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಡಿ ಬಾಸ್.
ನಮ್ ದೇವ್ರ ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ D boss,
ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ D boss,
Happy birthday boss, boss,
TRP king, devil devil D boss, ಜೈ ಡಿ ಬಾಸ್,
ಜೈ ಡಿ ಬಾಸ್, ಜೈ ಡಿ ಬಾಸ್,
D boss, D ಬಾಸ್ಗೆ ಜೈ ಡಿ ಬಾಸ್, ಜೈ D boss, ಜೈ D boss,
ಜೈ ಜೈ D boss, ಜೈ D boss, D boss.
S, ಗಮನಿಸಬಹುದು, I guess 1ರಿಂದ 2 kilometre ದೂರದಿಂದಲೇ ಅಭಿಮಾನಿಗಳಿಗೋಸ್ಕರ ಸುಸಜ್ಜಿತವಾಗಿ ಯಾವುದೇ ರೀತಿ ಅಂದ್ರೆ ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ವ್ಯವಸ್ಥಿತವಾಗಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಭಾಗಗಳಿಂದ ಬಂದಂತ ಅಭಿಮಾನಿಗಳಿಗೆ ಒಂದು ದರ್ಶನ ಭಾಗ್ಯವನ್ನು ಕೂಡ darshan ಅವರು ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಜೊತೆಗೆ ಯಾವುದೇ ರೀತಿಯಲ್ಲಿ ಅಹಿತಕರ ತೊಂದರೆ ಆಗಬಾರ್ದು ಅಂತ ಹೇಳಿ CC camera ಆಗಿರ್ಬೋದು, ಎಲ್ಲ ರೀತಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಖುದ್ದಾಗಿ ಅವ್ರು ಹೇಳ್ಕೊಂಡಿದ್ರು ಏನಪ್ಪಾ ಅಂತ ಹೇಳಿದ್ರೆ, ನೀವು ಬರುವಂತ ಸಂದರ್ಭದಲ್ಲಿ ನನಗೆ ಯಾವುದೇ ರೀತಿಯ ಉಡುಗೊರೆಗಳನ್ನ ತರಬೇಡಿ, ಕೇಕ್ಗಳನ್ನ ತರಬೇಡಿ, ಹಾರಗಳನ್ನ ತರಬೇಡಿ, ಹೂಗಳನ್ನ ತರಬೇಡಿ ಅಂತ ಹೇಳಿ. ಅಂತೆಯೇ ಯಾರು ಕೂಡ ಅಭಿಮಾನಿಗಳು ಅದನ್ನ ತರೋ ಬದಲು ಅವ್ರೇನ್ ಹೇಳಿದ್ರು ಅಂದ್ರೆ, ನಿಮ್ ಕೈಯಲ್ಲಿ ಆದ್ರೆ ಏನಾದ್ರೂ ದಿನಸಿ ಸಾಮಾನುಗಳನ್ನ ತನ್ನಿ, ಅದನ್ನ ಯಾರಿಗಾದ್ರೂ ಹಂಚೋಣ, ಬಡವ್ರಿಗೆ ಹಂಚೋಣ ಅಂತ ಹೇಳಿ. ಅದ್ರಂತೆ ಒಂದಷ್ಟು ಜನ ಅದನ್ನ ತೆಗೆದುಕೊಂಡು ಬರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ 47 ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವಂತಹ darshan ಅವರಿಗೆ ಅಭಿಮಾನಿಗಳು ಸಾಲು ಸಾಲು ಸಂಖ್ಯೆಯಲ್ಲಿ ಬಂದು ಅವರನ್ನ ಮೀಟ್ ಮಾಡಿ ಅವ್ರಿಗೆ ಆಶೀರ್ವಾದವನ್ನ ಮಾಡಿ ಹೋಗ್ತಾ ಇದ್ದಾರೆ.
ದಯವಿಟ್ಟು ಯಾರು ಕೈ ಎಳಿಬಾರ್ದಲ್ಲ, ಬನ್ನಿ, ಕೈ ಎಳಿಬೇಡಿ, ಫೋನ್ ಒಳಗಡೆ ಇಟ್ಕೊಂಡು ಬನ್ನಿ, ಫೋನ್ ಒಳಗಡೆ ಇಟ್ಕೊಳ್ಳಿ, ದಯವಿಟ್ಟು ಫೋನ್ ಒಳಗಡೆ ಇಟ್ಕೊಂಡು ಬನ್ನಿ ಅಣ್ಣ, ಬನ್ನಿ.
ಹೇಳ್ತಾ ಇದ್ದೀನಿ, ಏನ್ ಹೇಳ್ತಾ
ಜೈ D boss. ಜೈ D boss. ಜೈ D boss. D boss. D boss.
ದಯವಿಟ್ಟು ಯಾರು ಕೂಡ ಫೋನ್ ಇಟ್ಕೊಂಡ್ಬಾರ್ದಣ್ಣ, ಕೈ ಎಳಿಬಾರ್ದು. ಫೋನ್ ಎಲ್ಲ ಒಳಗಡೆ ಇಟ್ಕೊಂಡ್ ಬನ್ನಿ, ಫೋನ್ ಎಲ್ಲ ಒಳಗಡೆ ಇಟ್ಕೊಂಡ್ ಬನ್ನಿ, ಕೈ ಎಳಿಬಾರ್ದು.
ಅಮ್ಮ ನಡೀರಮ್ಮ ಮುಂದೆ, ಪೊಲೀಸರು ಕಳ್ಸಿ ಅವ್ರನ್ನ ಲೇಡೀಸ್ನ.
ಬನ್ನಿ ಬನ್ನಿ ಬನ್ನಿ, ಫೋನ್ ಎಲ್ಲ ಒಳಗಡೆ ಇಟ್ಕೊಳ್ಳಿ, ಫೋನ್ ಒಳಗಡೆ ಇಟ್ಕೊಳ್ಳಿ. ಬಾರಣ ಬಾರಣ, ಕೈ ಎಳಿಬೇಡಿ ದಯವಿಟ್ಟು, ಕೈ ಎಳಿಬಾರ್ದು ಯಾರು ಕೂಡ, ಕೈ ಎಳಿಬೇಡಿ. ಫೋನ್ ಒಳಗಡೆ ಇಟ್ಕೊಳ್ಳಿ, ಗ್ರೌಂಡ್ ಅಲ್ಲಿ ಊಟದ ವ್ಯವಸ್ಥೆ ರೆಡಿ ಇದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು. ದಯವಿಟ್ಟು ಫೋನ್ಗಳನ್ನ ಒಳಗಡೆ ಇಟ್ಕೊಳ್ಳಿ. ಬೇಗ ಬೇಗ ಬನ್ನಿ, ಕೈ ಎಳಿಬಾರ್ದು. ಫೋನ್ ತಂದವ್ರು ಕೆಳಗಡೆ ಇಟ್ಕೋಬೇಕು. ಫೋನ್ ಒಳಗಡೆ ಇಟ್ಕೊಳ್ಳಿ, ಫೋನ್ ಒಳಗಡೆ ಇಟ್ಕೊಳ್ಳಿ. ಕೈ ಎಳಿಬೇಡಿ, ಕೈ ಎಳಿಬೇಡಿ, ಫೋನ್ ಒಳಗಡೆ ಇಟ್ಕೊಳ್ಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.